ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No.1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ಒಂದು ಚಿಕ್ಕ ಡಿಬೇಟ್ ಕಾರ್ಯಕ್ರಮ ನಮ್ಮ No.1 ಚಾನಲ್ ವತಿಯಿಂದ ನಾವು ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ಕರ್ನಾಟಕ KPCCಯಿಂದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಂದಿದ್ದಾರೆ, BJPಯಿಂದ ಬಂದಿದ್ದಾರೆ, JDSದಿಂದ ಬಂದಿದ್ದಾರೆ. ಆಮೇಲೆ ಜನಪರ ಹೋರಾಟಗಾರರು ಒಬ್ಬರು 4ನೇ ಸ್ಥಾನದಲ್ಲಿ ಬಂದಿದ್ದಾರೆ. ಅವರಿಗೆ ನಾನು ಮೊದಲು ಅವರ ಕಿರು ಪರಿಚಯ ಹೇಳ್ತೀನಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ರಾಜ್ಯ KPCC ಅಲ್ಪಸಂಖ್ಯಾತರ ಸಮಿತಿ ಅಲ್ಪಸಂಖ್ಯಾತರ ಸಂಯೋಜಕ ರಾಜ್ಯ ಘಟಕದ ಇಮ್ರಾನ್ ತಪ್ಕೀರ್ ಅವರಿಗೆ ನಾನು ನಮ್ಮ No.1 ಚಾನಲ್ ಮುಖಾಂತರ ಸ್ವಾಗತ ಬಯಸುತ್ತೇನೆ. ನಮಸ್ಕಾರ. ಭಾರತೀಯ ರಾಷ್ಟ್ರೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಾರ್ಯಕಾರಿಣಿ ಸದಸ್ಯರಾದಂಥ ಶಕೀಲ್ ಧಾರವಾಡ್ಕರ್ ಅವರು BJPಯಿಂದ ಪ್ರತಿನಿಧಿಸುತ್ತಿರುವ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಅವರಿಗೆ ನಾನು ಸ್ವಾಗತ ಕೋರುತ್ತೇನೆ. ಜನಪರ ಹೋರಾಟಗಾರರು ಶ್ರೀ ದಸ್ಗೀರ್ ಪೈಲ್ವಾನ್ ಅವರು ಗೋಕಾಕ್ ಅವರು ಬಂದಿದ್ದಾರೆ. ಅವರಿಗೂ ನಾನು ಸ್ವಾಗತ ಬಯಸುತ್ತೇನೆ. JDS ಪಕ್ಷದ ವತಿಯಿಂದ ಪ್ರಕಾಶ್ ಕರಿಗಾರ್ ಅವರು ಬಂದಿದ್ದಾರೆ. ಅವರಿಗೂ ಸ್ವಾಗತ ಬಯಸುತ್ತೇನೆ. ಇವತ್ತಿನ ಚಿಕ್ಕ ಡಿಬೇಟ್ ಕಾರ್ಯಕ್ರಮ ನಾನು ಮೊಟ್ಟ ಮೊದಲು ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ, ಭಾರತೀಯ ಜನತಾ ಪಕ್ಷ ಯಾವ ಕಾರ್ಯರೂಪ ಗೋಕಾಕ್ ಕ್ಷೇತ್ರದಲ್ಲಿ ಮಾಡ್ತಾ ಇದೆ ಅನ್ನೋದು ನಾನು ಮೊದಲು BJPಗೆ ಬರ್ತೇನೆ. ಹೇಳಿ ಶಕೀಲ್ ಧಾರವಾಡ್ಕರ್ ಅವರೇ.
ಸರ, ಭಾರತೀಯ ಜನತಾ ಪಾರ್ಟಿದು ಒಂದು ದೊಡ್ಡ ಇತಿಹಾಸ ಇದೆ, ನಮಗೂ ತಮಗೆ ಗುರುತಿದೆ. ದೊಡ್ಡ ಭಾರತೀಯ ಜನತಾ ಪಾರ್ಟಿ ಸುಮಾರು ಒಂದು 60 ವರ್ಷದಿಂದನೂ ಈ ಒಂದು ಕಾರ್ಯರೂಪ ಮಾಡ್ಕೊತ ಬಂದಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ತಂದೇ ಆದಂಥ ತತ್ವ ಸಿದ್ಧಾಂತದಲ್ಲಿ ಈ ಗೋಕಾಕ್ ಮತಕ್ಷೇತ್ರದಲ್ಲಿ ಕಾರ್ಯವನ್ನು ಮಾಡ್ತಾಯಿದ್ದೀವಿ.
ಈಗ ಭಾರತೀಯ ಜನತಾ ಪಕ್ಷದ RSS ಸಿದ್ಧಾಂತ, ಆಮೇಲೆ ನಿಮ್ಮದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರತಿಯೊಂದು ಕಾರ್ಯಗಳು ನಾಗಪುರದಿಂದನೇ ಆದೇಶ ಆದಮೇಲೆ ನೀವು ಪ್ರತಿನಿಧಿಸ್ತೀರ. ಕಳೆದ 25 ವರ್ಷದಿಂದ ಕಾಂಗ್ರೆಸ್ದಲ್ಲಿ ಇದ್ದಂಥ ಶಾಸಕನನ್ನು ತಕ್ಷಣವಾಗಿ ತಗೋತೀರ. ಎಷ್ಟೋ ಹಳಬರು ಇನ್ನೂ BJPಯಲ್ಲಿ ಪೋಸ್ಟರ್ ಹಚ್ಚಿ ಹಚ್ಚಿ ಮುಪ್ಪಿನ ಅವಸ್ಥೆಯಲ್ಲಿ ಬಂದಿದ್ದಾರೆ. ಅವರ ಬಗ್ಗೆ ಏನು ನಿಮ್ಮ ತೀರ್ಮಾನ ಹೇಳಿ ನೋಡೋಣ, ಯಾವ ನಿರ್ಧಾರ ತಗೋತೀರಾ?
ಸರ, ಪಕ್ಷ ನಿರ್ಧಾರದ ತಗೊಂಡಕ್ಕೆ ನಾವು ಈಗಾಗಲೇ ಬದ್ಧರಾಗಿ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ನೀವು ಹೇಳಿದಾಗೆ ಕಳೆದ 25, 30, 20 ವರ್ಷದಿಂದನೂ ನಾವು ಭಾರತೀಯ ಜನತಾ ಪಾರ್ಟಿ ಒಳಗೆ ನಾವು ಕೆಲಸ ಮಾಡಕತ್ತಿದ್ದೀವಿ. ನಮಗೆ ಆದಂಥ ಒಂದು ಅಲ್ಲೇ ಒಂದು ಅವರು ಈಗಾಗಲೇ ಮಾನ ಸನ್ಮಾನದಿಂದ ನಮ್ಗೆ ಇಟ್ಕೊಂಡಿದ್ದಾರೆ. ನಾವು ನೋಡಿದ್ದೀವಿ. ಈಗ ಭಾರತೀಯ ಜನತಾ ಪಾರ್ಟಿ ಒಳಗೆ ಯಾರ ವ್ಯಕ್ತಿಗಳು ಬಂದ್ರಂದ್ರೆ ಅವ್ರಿಗೆ ನಾವು ಸನ್ಮಾನಪೂರ್ವಕ ಅವ್ರಿಗೆ ನಾವು welcome ಮಾಡ್ಕೊಂಡು ಅವ್ರಿಗೆ ನಾವು ಗೌರವಪೂರ್ವಕ ಅವ್ರಿಗೆ ಏನೈತಲ್ಲ ಎಲ್ಲವನ್ನು ಕೆಲಸ ಮಾಡಿದ್ದೀವಿ ನಾವು. ಈಗಾಗಲೇ ನಾವು ನಮ್ಮ ಪಾರ್ಟಿ ಒಳಗೆ ಹೋದ ಸಲನೂ BJP ಕ್ಯಾಂಡಿಡೇಟ್ ಹೊರಗಿನವ್ರೂ ಬಂದರು, ಈ ಸಲನೂ ಬಂದ್ರು ಸದಕ್ಕೆ ನಾವು ಹೊರಗಿನವ್ರನ್ನ ಅವ್ರನ್ನ ಬರಮಾಡ್ಕೊಂಡು ಅವ್ರಿಗೆ ನಾವು ಏನೈತಲ್ಲ ನಮ್ಮ ಪಕ್ಷ ವತಿಯಿಂದ ಅವ್ರಿಗೆ.
ಅಂದರೆ ನೀವು ನೋಡಿ, ಅಧಿಕಾರದ ಆಸೆಗಾಗಿ ವಾಮ ಮಾರ್ಗ ಹಿಡೀಲಿಕ್ಕೆ ಯಾರನ್ನು ಬೇಕಾದರೂ ಎಲ್ಲ ಸಿದ್ಧಾಂತಗಳನ್ನ ಮುರಿದು ನಿಮ್ಮ ರೀತಿ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಯಾರನ್ನು ಬೇಕಾದರೂ ತೆಗೆದುಕೊಳ್ಬೋದು. ಇದು ನಿಮ್ಮ RSS ಸಿದ್ಧಾಂತ. ಭಾರತೀಯ ಜನತಾ ಪಕ್ಷದ ಇದು ಪ್ರಣಾಳಿಕೆಯಲ್ಲಿ ಇತ್ತ, ನಿಮ್ಮ ಸಂವಿಧಾನ ಇತ್ತ ಈ ರೀತಿ?
RSSದಂಥ ಸಿದ್ಧಾಂತ ಅಂತಲ್ಲಿ ಆ ವಿಷಯದ ಯಾವುದೂ ಇದಿಲ್ಲ. ಅವರು ತಮ್ಮದೇ ಆದಂಥ ಒಂದು ನೆಟ್ವರ್ಕ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ನಮಗೆ ಈಗ ಪಕ್ಷ ಅಧಿಕಾರ ಬೇಕು. ಈಗಾಗಲೇ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮವನ್ನು ನೋಡಿ ಇವತ್ತು ಜನ ನಮ್ಮ ಕಡೆ ಬರ್ತಾ ಇದ್ದಾರೆ. ಅವ್ರನ್ನ ಬರ್ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಗೆ ನಾಯಕರು ಬದ್ಧರಾಗಿದ್ದಾರೆ. ಅದಕ್ಕೆ ನಾವು ಬದ್ಧರಿದ್ದೀವಿ.
ಕಳೆದ 25 ವರ್ಷಗಳಿಂದ ಕಾಂಗ್ರೆಸ್ದಲ್ಲಿದ್ದವರು ಈಗ ಯಾವ ಮೂಲಭೂತ ಸೌಲಭ್ಯ ಗೋಕಾಕ್ ಕ್ಷೇತ್ರಕ್ಕೆ ಅವರು ತರ್ತಾರೆ ಅನ್ನೋ ಮನೋಭಾವನೆಯಿಂದ ಅವರನ್ನು ನೀವು ಬಹಳ ಹೂಮಾಲೆ ಹಾಕಿ ಸ್ವಾಗತದಿಂದ ತಗೊಂಡಿದ್ದೀರಲ್ಲ, ಇದಕ್ಕೆ ನೇರವಾದ ಪ್ರಶ್ನೆಗೆ ನೇರವಾದ ಉತ್ತರ ಕೊಡಿ.
ಸರ, ಇವತ್ತಿಗೆ ರಾಷ್ಟ್ರ ಮಟ್ಟದಲ್ಲಿ ಹೋದಾಗ ನರೇಂದ್ರ ಮೋದಿಯವರ ಒಂದು ಅಭಿವೃದ್ಧಿ ನೋಡೇನ ಇವತ್ತೆಲ್ಲ ಶಾಸಕರು ಇವತ್ತಿಗೆ ಏನೈತಿಲ್ಲ ಭಾರತೀಯ ಜನತಾ ಪಾರ್ಟಿ ಕಡೆ ಬರಾಕತ್ತಾರೆ. ಇದು ತಮಗೆ ಗುರುತಿದ್ದಂಥ ವಿಚಾರ. ಈಗಾಗಲೇ ನಾವು ಯಾವುದೋ ಒಂದು ವಿಷಯದಾಗ ನೋಡ್ಕೊತ ಹೋದಾಗ ಭಾರತೀಯ ಜನತಾ ಪಾರ್ಟಿ ಒಳಗೆ ಎಲ್ಲ ಕಡೆಯಿಂದ ಬರ್ತಕ್ಕಂಥ ಸೋರ್ಸ್ಗಳನ್ನು ನೋಡಿ, ಅಲ್ಲಿ ಬೆಳೆದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನೋಡಿ ಇವತ್ತಿಗೆ ಅವ್ರು ಬಂದಾರಂದ್ರೆ ಅವ್ರನ್ನ ನಾವು ಸೇರ್ಪಡೆ ಮಾಡ್ಕೊಂತ ಕೆಲಸ ಮಾಡಿದ್ದಕ್ಕೆ ನಮ್ಗೆ ಯಾವುದೇ ಅಭ್ಯಂತರ ಇಲ್ಲ.
ಆಯಿತು, ನಾನು ಈಗ ಕಾಂಗ್ರೆಸ್ ಅವರು ತಪ್ಕೀರ್, ಇಮ್ರಾನ್ ತಪ್ಕೀರ್ ಅವ್ರ ಹತ್ರ ಬರ್ತೀನಿ. ವೀಕ್ಷಕರೇ ನೋಡಿ, ಭಾರತೀಯ ಜನತಾ ಪಕ್ಷದವರು ಯಾವುದೇ ತಮ್ಮ ಸಿದ್ಧಾಂತಗಳನ್ನ ಗಾಳಿಗೆ ತೂರಿ ಯಾರು ಬೇಕಾದವರು ಅಧಿಕಾರದ ಆಸೆಗೆ ಬರ್ಬೋದು ಅಂತ ಒಂದು ನಮಗೆ ಸೂಚನೆ ಬರ್ತಾ ಇದೆ. ಈಗ ಇಮ್ರಾನ್ ತಪ್ಕೀರ್ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಕಳೆದ 25 ವರ್ಷದಿಂದ ಕಾಂಗ್ರೆಸ್ದಲ್ಲಿ ಸಕಲ ಸವಲತ್ತನ್ನು ಪಡೆದು ಅನೇಕ ಕ್ಯಾಬಿನೆಟ್ ದರ್ಜೆ ಹುದ್ದೆಗಳನ್ನು ಪಡೆದು ಸತತವಾಗಿ 25 ವರ್ಷದಿಂದ ಮತದಾರರ ಆಶೀರ್ವಾದ ತೆಗೆದುಕೊಂಡು ಶಾಸಕನಾಗಿ, ಮಂತ್ರಿಯಾಗಿ, ಉಸ್ತುವಾರಿ ಸಚಿವರಾಗಿ ಈಗ ತಕ್ಷಣ ಭಾರತೀಯ ಜನತಾ ಪಕ್ಷಕ್ಕೆ ಅವರು ಜಂಪ್ ಮಾಡ್ತಾರಂದ್ರೆ ಇವ್ರು ಹೇಗೆ ಬೆಳ್ಕೊಟ್ರು, ಅವರನ್ನ ಸದೆ ಬಡಿಲಿಕ್ಕೆ ಅವರನ್ನ ಮನೆ ಹತ್ರ ಹೋಗಿ ಏನಾದರೂ ಧರಣಿ ಸತ್ಯಾಗ್ರಹ ಮಾಡುವಂತ ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಿದಿರಾ ನೀವು ಇಮ್ರಾನ್ ತಪ್ಕೀರ್ ಅವರೇ?
ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತೀನಿ ಮತ್ತು ಪ್ರಥಮ ಬಾರಿಗೆ ನಮ್ಮ ನಂಬರ್ 1 ನ್ಯೂಸ್ ಚಾನಲ್ಗೂ ನಾನು ಅಭಿನಂದಿಸ್ತೀನಿ. ಪ್ರಥಮ ಬಾರಿಗೆ ಬಂದಿದ್ದೀನಿ. ಈಗ ನೀವು ಹೇಳ್ತಾ ಇರೋದಂದ್ರೆ ನಾವು ಫಸ್ಟು ರಮೇಶಣ್ಣ ಜಾರಕಿಹೊಳಿ ಅವರಿಗೆ ನಮ್ಮ AICC minority secretary Jafar Khan ಸಾಹೇಬರು ಮತ್ತು ನಮ್ಮ KPCC minority ಕರ್ನಾಟಕದ ಉಪಾಧ್ಯಕ್ಷ ಆದಂಥ ಶಾನೂದ್ ಮುಲ್ಲಾ ಸಾಹೇಬರು ಮತ್ತು ನಮ್ಮ ಜಿಲ್ಲಾ ಅಲ್ಪಸಂಖ್ಯಾತ ಎಲ್ಲ ನಿಗಮ ಮಂಡಳಿಗಳು ಮತ್ತು ನಾವು ಎಲ್ಲರೂ ನಮ್ಮ ಕಾಂಗ್ರೆಸ್ ಪ್ರತಿನಿಧಿಗಳು ಒಂದ್ಸಲ ರಮೇಶ್ ಅಣ್ಣ ಜಾರಕಿಹೊಳಿ ಅವ್ರು ಕನ್ವಿನ್ಸ್ ಮಾಡಕ್ಕೆ ಹೋಗಿದ್ವಿ. ನಾವು ಮನವಿ ಮಾಡಿದ್ವು. ಅವರು ಏನು ಎಕ್ಸೆಪ್ಟ್ ಆಗಿದ್ರು ಏನೊಂದು ಗೊತ್ತಿಲ್ವ, ಆದರೂ ನಾವು ಮನವಿ ಮಾಡ್ಕೊಂಡಿದ್ವಿ. ನಮ್ಗೆ ಏನೋ ಸಮಸ್ಯೆ ಇತ್ತಂದರೆ ನಮ್ಮ ಕಾಂಗ್ರೆಸ್ ಹಿರಿಯ ಅಧಿಕಾರಿಗಳ, ರಾಜ್ಯ ಮಟ್ಟದ ಅಧಿಕಾರಿಗಳಿದ್ದಾರೆ, ಸೀನಿಯರ್ಸ್ ಇದ್ದಾರೆ, ಏನಾರ ಡಿಸ್ಕಸ್ ಮಾಡಿ ಸಾಲ್ವ್ ಮಾಡ್ಬೋದಾಗಿತ್ತು. ಅವ್ರು ಯಾವ ಕಾರಣ ಹೋಗಿದ್ರು ಏನು ಗೊತ್ತಿಲ್ಲ. ಮತ್ತು ನಮ್ಮದು ಉದ್ದೇಶನೇ ಇದೆ, ಈಗ 25 ವರ್ಷ ಕಾಂಗ್ರೆಸ್ನೇ ಇದೆ.
ಈಗೂ ಕಾಂಗ್ರೆಸ್ನೇ ಬರುತ್ತೆ. ಅದು ಎರಡನೇದೇನಲ್ಲ, ಶಾಸಕ ಅಷ್ಟೇ ರಿಪ್ಲೇಸ್ಮೆಂಟ್ ಆಗುತ್ತೆ.
ನೀವು ಲೇಬಲ್ ಚೇಂಜ್ ಮಾತಾಡಬೇಡಿ ಇಮ್ರಾನ್ ಅವರೇ, ನಮ್ಮ ನೇರವಾದ ಪ್ರಶ್ನೆಗೆ ಒಂದು ಉತ್ತರ ಕೊಡಿ. ಮಾನ್ಯ ಸುಪ್ರೀಂ ಕೋರ್ಟು ಇವರನ್ನು ಚುನಾವಣೆ ಸ್ಪರ್ಧೆ ಮಾಡಲಿಕ್ಕೆ ಮಾತ್ರ ಅರ್ಹ ಅಂತ ತೀರ್ಮಾನ ತೆಗೆದುಕೊಂಡಿದೆ. ಆದರೆ ಜನತೆಯ ಕಣ್ಮುಂದೆ ಇವರು ಇನ್ನೂ ಅನರ್ಹರು. ಈ ಅನರ್ಹ ಶಾಸಕರನ್ನ ನೀವು ಹೇಗೆ ಬೀಳ್ಕೊಟ್ರ ಅವರನ್ನ ನೀವು ಮತ್ತೆ ಅವರನ್ನು ವಾಪಸ್ ಕರ್ಕೊಂಡ್ ಬರ್ಬೇಕಾಗಿತ್ತು. ಅದೆಂತ ಯಾವ್ದು ಆಸೆ ಆಮಿಷ BJP ಅವರು ಸಲ್ಲಿಸಿದ್ರು, ಯಾವ ಅಧಿಕಾರದ ಲಾಲಸೆ ಕೊಟ್ಟರು?
ಹಾಗೇನಿಲ್ಲ, ಈಗ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಯಾವ ತೀರ್ಮಾನ ಸಿಗುತ್ತೆ ಅದನ್ನು ನಾವೆಲ್ಲ ಸ್ವೀಕರಿಸ ಮಾಡಬೇಕು. Congress high command last decision and final decision.
ಕಳೆದ 25 ವರ್ಷಗಳಿಂದ ಕಾಂಗ್ರೆಸ್ದಲ್ಲಿದ್ದವರು ಯಾವ ಮೂಲಭೂತ ಸೌಲಭ್ಯ ಗೋಕಾಕಕ್ಕೆ ತಂದಿದ್ದಾರೆ ನಿಮ್ಮ ಶಾಸಕರು? ನಿಮ್ಮ ಶಾಸಕರಿಗೆ ನೀವು ಮೈನಾರಿಟಿ ಡಿಪಾರ್ಟ್ಮೆಂಟ್ದಿಂದ ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದೀರಾ. ಯಾವ ಮೈನಾರಿಟಿ ಡಿಪಾರ್ಟ್ಮೆಂಟ್ಗೆ ಗೋಕಾಕ್ ತಾಲೂಕದಲ್ಲಿ ಒಂದು ಏನಾದರೂ ಒಂದು ಇಂಜಿನಿಯರಿಂಗ್ ಕಾಲೇಜಾ, ಒಂದು ಉರ್ದು ಕಾಲೇಜಾ, ಒಂದು ಯೂನಿವರ್ಸಿಟಿನ, ಏನಾದರೂ ಒಂದು ಇಂಡಸ್ಟ್ರೀಸ್ನ, ಒಂದು ಕೈಗಾರಿಕೆ ಉದ್ಯೋಗ, MBA, BBA, polytechnic, diploma courses ಯಾವುದಾದ್ರೂ ಒಂದು ಏನಾದರೂ ಒಂದು ಮಹತ್ವಪೂರ್ಣವಾದ ಕೊಡುಗೆಗಳನ್ನು ತಂದಿದ್ದಾರಾ? ಅದ್ರ ಬಗ್ಗೆ ನೀವು ಮೈನಾರಿಟಿಯಿಂದ ಏನು ನಿಮ್ಮ ಶಾಸಕರು 25 ವರ್ಷದಿಂದ ಕಾಂಗ್ರೆಸ್ದಲ್ಲಿ ಇದ್ಕೊಂಡು ಉನ್ನತ ಹುದ್ದೆ ಪಡ್ಕೊಂಡು ಸರ್ಕಾರ ಅವ್ರದ್ದಿದ್ದಾಗೂ ಸಹಿತ ಯಾವ ಒಂದು ಒಳ್ಳೆ ಕೆಲಸ ಮಾಡಿದರೆ ಗುರುತರವಾದ ಅದನ್ನು ತೋರಿಸ್ತೀರಾ ತಾವು?
ಈಗ ನಾವು ಹೇಳ್ಬೇಕಂದ್ರೆ ಸರ, ಈಗ ಸುಮಾರು ನಾವು ಈಗ 8 ತಿಂಗಳಿಂದ ನಾವು ಅಲ್ಪಸಂಖ್ಯಾತ ವಿಭಾಗದಿಂದ ಇಡೀ ಗೋಕಾಕ್ ತಾಲೂಕು ಸರ್ವೆ ಮಾಡ್ತಾ ಇದ್ದೀವಿ. ಇನ್ನೂ ಜನರ ಕಷ್ಟ
ಕಳೆದ 25 ವರ್ಷದಿಂದ ಸರ್ವೆ ಮಾಡ್ತಾ ಇದ್ದೀರಾ. ನಮಗೆ ಗಟಾರು ರಸ್ತೆಗಳು ನಿರ್ಮಾಣ ಬೇಡ, ಗಟಾರು ರಸ್ತೆ ಅನುದಾನ ತನ್ನಷ್ಟಕ್ಕೆ ತಾನೇ ಬರುತ್ತೆ ಇಮ್ರಾನ್ ಅವರೇ.
ಇಲ್ಲ.
ಯಾಕಂದ್ರೆ ನೀವು ನುಣುಚ್ಕೊಳ್ಬೇಡಿ, ಜನ ಲಕ್ಷಾಂತರ ಜನ ನೋಡ್ತಾ ಇರ್ತಾರೆ. ಕಾಂಗ್ರೆಸ್ಸು ಇತಿಹಾಸ 125 ವರ್ಷದ ಇತಿಹಾಸ. 25 ವರ್ಷದಲ್ಲಿ ನಮ್ಮ ಗೋಕಾಕ್ ತಾಲೂಕಿನಲ್ಲಿ ಯಾವ ಅಭಿವೃದ್ಧಿ ಆಗಿದ್ದಾವೆ, ನಿಮ್ಮ ಹತ್ರ ಏನು ಟಿಪ್ಪಣಿ ಇದೆ? ಯಾವ ಮುಸಲ್ಮಾನ ಸಮಾಜಕ್ಕೆ ನೀವು ಅಲ್ಪಸಂಖ್ಯಾತರ ಪ್ರತಿನಿಧಿ, ಯಾವ ಮುಸಲ್ಮಾನ ಸಮಾಜಕ್ಕೆ ಒಂದು ಕೊಡುಗೆಯನ್ನ ನೀಡಿದ್ದಾರೆ ಗೋಕಾಕಕ್ಕೆ, ನೀವು ನೇರವಾಗಿ ಹೇಳಿ.
ಯಾಕಂದರೆ ಕಾಂಗ್ರೆಸ್ ಪಕ್ಷ ಸುಮಾರು 25 ವರ್ಷದಿಂದ ಗೋಕಾಕ್ನಲ್ಲೇ ಇದೆ. ಯಾಕಂದರೆ ಒಂದು ಜಗಳ ಇಲ್ಲ, ಏನೂ ಇಲ್ಲ, ಅದು ನೋಡ್ಕೊಂಡು ಬರ್ತಾ ಅದೊಂದು ಸಿದ್ಧಾಂತ ಪ್ಲಸ್ ಪಾಯಿಂಟ್. ಎರಡನೇದಂದ್ರೆ ಈಗ ನಾವು ಸತೀಶ್ ಅಣ್ಣ ಜಾರಕಿಹೊಳಿ ನೇತೃತ್ವದಲ್ಲಿ ಅಲ್ಪಸಂಖ್ಯಾತ ಏನೋ ಇದನ್ನ ಹೇಳಿದೆ ನಿಮ್ಗೆ, ನಮ್ಮ ಇಡೀ ತಾಲೂಕಿನಲ್ಲಿ ನಾವು ಸರ್ವೆ ಮಾಡ್ತಾ ಇದ್ದೀವಿ 8 ತಿಂಗಳಿಂದ ಸುಮಾರು. ನಿಮ್ಮ ಘಟಪ್ರಭಾಗನೂ ಬಂದಿದ್ದೀವಿ, ನಮ್ಮ ವಸತಿಯಲ್ಲಿ ಬಂದಿದ್ದೀವಿ, ಇನ್ನೂ ಕಷ್ಟನ ವಿಚಾರ ಮಾಡ್ತಾ ಇದ್ದೀವಿ. ಮತ್ತು ಈಗ ನೋಡಲ್ಲ, ಈಗ ಸತೀಶ್ ಅಣ್ಣ ಬಗ್ಗೆ ನಿಮಗೆ ಅವರ ಕೆಲಸ ಬಗ್ಗೆ ನಿಮಗೆ ಗೊತ್ತಾ? ಯಾಕಂದರೆ ಅವರು ಸುಮಾರು ವರ್ಷಗಳಿಂದ ಯಾವುದು ಧರ್ಮ ಜಾತಿ ಭೇದ ಮರೆತು ಎಲ್ಲರೂ ಕೆಲಸ ಮಾಡ್ತಾರೆ. ಈಗ ಮೊನ್ನೆ ಫ್ಲಡ್ ಏರಿಯಾ ಬಂದಿತ್ತೆ, ಫ್ಲಡ್ ನಮ್ಗೆ ಯಾರೂ ಬಂದಿರ್ಕಿಲ್ಲ
ಅವಾಗ ನಿಮ್ಮ ಶಾಸಕರು ಎಲ್ಲಿ ಹೋಗಿದ್ರು ಫ್ಲಡ್ಗೆ? ಯಮಕನಮರಡಿ ಶಾಸಕರು ಬಂದು ಇಲ್ಲಿ ಕಾರ್ಯನಿರ್ವಹಿಸಬೇಕಾಗಿತ್ತಾ? ನಿಮ್ಮ ಶಾಸಕರು ಬರಬೇಕಾಗಿತ್ತಲ್ಲ, ಅವ್ರು ಎಲ್ಲಿದ್ರು ಅವಾಗ?
ಸರ್. ನಾನು ಅದೇ ಹೇಳ್ತಾ ಇದ್ದೀನಿ ಸರ್, ನಾನು ಅದೇ ಹೇಳ್ತಾ ಇದ್ದೀನಿ, ಅವ್ರ ಕರ್ತವ್ಯ ಅವ್ರು ಬಿಟ್ಟಿದ್ದು, ಅವ್ರ ಬಗ್ಗೆ ನಾನು ಹೇಳಂಗಿಲ್ಲ.
ಅವರನ್ನ ಬೀಳ್ಕೊಟ್ರಿ ನೀವು. ಅವ್ರನ್ನ ಬೀಳ್ಕೊಟ್ಟ ತಕ್ಷಣ ಬಿಜೆಪಿ ಅವರು ರತ್ನ ಕಂಬಳಿ ಹಾಕಿ ಅವರನ್ನ welcome ಮಾಡಿದ್ರು. ಆ ರತ್ನ ಕಂಬಳಿ ಹಾಕಿದವರು ಇವರೇ ಅಲ್ಲ, ಬಿಜೆಪಿ ಅವರು ಇಲ್ಲೇ ಇದ್ದಾರೆ ಕೇಳಿ.
ಸರ, ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ ಅವಾಗ ಅವ್ರು ಎಲ್ಲಿದ್ದರು ಅಂತ ಅನ್ನೋದಕ್ಕೆ ನಿಮ್ಗೆ ಉತ್ತರ ನಾನು ಕೊಡ್ತೀನಿ. ದಯವಿಟ್ಟು ರಾಜ್ಯನ ಒಂದು ಸನ್ನಿವೇಶನ ನೋಡ್ತಾಯಿದ್ರು. ಸುಮಾರು 2 ತಿಂಗಳಿಂದ ಒಂದು ಹೈ ಡ್ರಾಮಾ ನಡೀತಾಯಿತ್ತು. ಏನಂತಂದರೆ ಪಕ್ಷದ ಒಂದು ಶಾಸಕರಿಗೆ ನಾವು ವ್ಯವಸ್ಥಿತವಾದಂಥ ಒಂದು ರಾಜಕಾರಣದ ಡೆವಲಪ್ಮೆಂಟ್ ಸಂಬಂಧ ನಾವು ಹೊರಗಡೆ ಕಳಿಸಿದ್ದು. ಅದೆಲ್ಲ ನಿಮಗೆ ಈಗಾಗಲೇ ನೀವು ನೋಡಿದ್ದೀರ, TV ಒಳಗೆ ಮೀಡಿಯಾದಾಗೆಲ್ಲ ನೋಡಿದ್ದೀರ. ಸೊ ಆ ಒಂದು ಕಾರಣದಿಂದ ಅವರು ನಮ್ಮ ಒಂದು ಕ್ಷೇತ್ರದ ಎಲ್ಲ ನಮ್ಮ ನಾಯಕರಿಗೆ ಅವರು ಆಜ್ಞೆಯನ್ನು ಕೊಟ್ಟು, ನೀವು ಯಾವುದೇ ರೀತಿಯಿಂದ ಇಲ್ಲಿ ಬರ್ತಕ್ಕಂಥ ನೆರೆ ಸಂತ್ರಸ್ತರಿಗೆ ಏನೂ ತೊಂದರೆ ಆಗಲ್ದಂಗೆ ನೋಡ್ಕೋರಿ ಅಂತ ಹೇಳಿ ನಮ್ಮ ಒಂದು ಕಾರ್ಯತಂತ್ರ ಸಂಬಂಧ ಅವ್ರು ಹೊರಗಡೆ ಇದ್ರು ಅಂತೇಳಿ ಇವತ್ತಿಗೆಲ್ಲ ಜನ ನೋಡಿದ್ದೀರಿ, ನೀವು ಎಲ್ಲ ನಿಮಗೆ ಗುರ್ತಿದ್ದಿದ್ದು.
ಸರ್ ನೋಡಿ, ನನಗೆ ವಿವರವಾದ ವರದಿ ಬೇಡ. ಅವರ ಯಾವ ಕಾರ್ಯ ಸಾಧನೆ 25 ವರ್ಷದಿಂದ ಒಂದು ಸುಸಜ್ಜಿತವಾದ ಇರುವಂಥ ಸರ್ಕಾರವನ್ನು ಹೊಡೆದೋಳಿಸಿ ಅಂಥ ವ್ಯಕ್ತಿಯನ್ನ ನೀವು ನಿಮ್ಮ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಗಳನ್ನು ಗಾಳಿಗೆ ತೂರಿ ಅವರನ್ನು welcome ಮಾಡಿ ತಗೊಂಬಂದಿದ್ದೀರಾ. ಅಂದ್ರೆ ನಿಮ್ಮದು ಅಧಿಕಾರ ಲಾಲಸೆನಾ? ಮುಖ್ಯಮಂತ್ರಿ ಘಂಟಾಘೋಷವಾಗಿ ಹೇಳ್ತಾರೆ ಅದು ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ. ನಿಮ್ಮ ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಘಂಟಾಘೋಷವಾಗಿ ಲಕ್ಷಾಂತರ ಪ್ರತಿನಿಧಿ ಜನರ ಮುಂದೆ ಹೇಳ್ತಾರೆ, ಅವರಿಗೆ ತಕ್ಷಣ ಮಂತ್ರಿ ಕೊಡ್ತೇವೆ, ಉಪಮುಖ್ಯಮಂತ್ರಿ ಕೊಡ್ತೇವೆ. ಅಂದ್ರೆ ಇದು ಯಾವುದು ಆಶಯ ಆಮಿಷ ಹೇಳಿ, ನೇರವಾಗಿ ಹೇಳಿ
ಸರ್. ಆಶೆ ಆಮಿಷ ಅನ್ನೋಕ್ಕಿಂತನೂ ಸರ ಒಂದು ಅಭಿವೃದ್ಧಿ ನೋಡಿ ಅವ್ರನ್ನ ನಾವು ಕರೆ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಈಗಾಗಲೇ ಸಿಕ್ಕಾಪಟ್ಟೆ ನಮ್ಮ ಇಲ್ಲಿ ಕೆಲಸಗಳು ಆಗಬೇಕಾಗಿದೆ. ಗಟ್ಟಿ ಬಸವೇಶ್ವರ ನಮ್ಮ ನೀರಾವರಿ ಒಂದು ಈಗೂ ನಮ್ಮಲ್ಲಿ ಅವರು ಕಾಂಗ್ರೆಸ್ ಇದ್ದಾಗ ಅದನ್ನು ಓಪನಿಂಗ್ ಮಾಡಿ ಇಟ್ಟಂಥದ್ದು, ಇವತ್ತಿಗೆ ನಾವು ಅದನ್ನು ಚಾಲನೆ ತರ್ತಕ್ಕಂಥ ಕೆಲಸನ ನಾವು.
ಬಿಡಿ. ಅದು ಸರ್ಕಾರದ ಯೋಜನೆಗಳು ತನ್ನಷ್ಟಕ್ಕೆ ತಾನೇ ಕಾರ್ಯರೂಪಕ್ಕೆ ಬರುತ್ತೆ. ನಮ್ಮ ಪ್ರಶ್ನೆ ಏನು, ಯಾವ ಅವರ ಕೆಲಸಗಳನ್ನು ನೀವು ನೋಡಿ ಬರ್ಮಾಡಿಕೊಂಡ್ರ? ಬಿಜೆಪಿಯಲ್ಲಿ ಕಳೆದ 50 ವರ್ಷಗಳಿಂದ ಸಕ್ರಿಯ ಕಾರ್ಯಕರ್ತರು ಗೋಕಾಕದಲ್ಲಿದ್ರು, ಪೋಸ್ಟರ್ ಹಚ್ಚಿ ತಿರುಗಾಡಿದ್ರು, ಚುಣುಮರಿ ತಗೊಂಡ್ ತಿರುಗಾಡಿದ್ರು. ಅಂಥವ್ರಿಗೆ ಒಂದು ಟಿಕೆಟ್ ಕೊಡಬೇಕಾಗಿತ್ತು. ಅಶೋಕ್ ಪೂಜಾರಿ ಬಿಜೆಪಿಯಲ್ಲಿ ಇದ್ದಿರ್ಲಿಲ್ವಾ? ಅಶೋಕ್ ಪೂಜಾರಿ ಪ್ರತಿಸ್ಪರ್ಧಿ ಕ್ಯಾಂಡಿಡೇಟ್ ಇದ್ದಿರ್ಲಿಲ್ವಾ? ಅಶೋಕ್ ಪೂಜಾರಿಗೆ ಏನು ಅರ್ಹತೆ ಇದ್ದಿರ್ಲಿಲ್ಲ? ಅಶೋಕ್ ಪೂಜಾರಿಗೆ ಟಿಕೆಟ್ ಕೊಡಬಾರ್ದಂತ ಯಾಕೆ ಲಾಬಿ ಮಾಡಿ ನೀವು ಟಿಕೆಟ್ ಇಲ್ಲಿ ಕೊಟ್ಬಿಟ್ರಾ? ಇದಕ್ಕೆ ಹೇಳಿ. ನೀವು ಸಕ್ರಿಯ ಕಾರ್ಯಕರ್ತರು, ನೀವು ಏನು ಪಕ್ಷಾಂತರಿ ಅಲ್ಲ, ಮೊದಲಿಂದಲೂ ನೀವು ಬಿಜೆಪಿಯಲ್ಲೇ ಬಂದವರು. ನೀವು ಹೋರಾಟ ಮಾಡಬೇಕಾಗಿತ್ತು, ಟಿಕೆಟ್ ಕೊಡಬೇಡಿ ಅವರಿಗೆ, ನಮ್ಮ ಅಶೋಕ್ ಪೂಜಾರಿಗೆ ಕೊಡಿ, ಅವರು ಬಿಜೆಪಿಯಲ್ಲಿ ಇದ್ದಾರೆ, ಹೋರಾಟ ಮಾಡಿದ್ದಾರೆ ಅಂತ ನೀವು ಯಾಕೆ ಒತ್ತಡ ಮಾಡಲಿಲ್ಲ? ಯಾವುದಾದ್ರೂ ಒಂದು ಸತ್ಯಾಗ್ರಹ ಮಾಡಿದಿರಾ? ಏನಾದರೂ ಒಂದು ಯಾವುದು ಹಿರಿಯ ನಾಯಕರಿಗೆ ಏನಾದರೂ ಘೇರಾವ್ ಹಾಕಿದಿರಾ? ನಮ್ಮ ನೇರವಾದ ಪ್ರಶ್ನೆಗಳಿಗೆ, ನಾವು ಕೇಳಿದ ಪ್ರಶ್ನೆಗಳಿಗೆ ನೇರವಾದ ಸ್ಪಷ್ಟ ಉತ್ತರ ಕೊಡಿ, ಯಾಕಂದ್ರೆ ಜನ ನೋಡ್ತಾ ಇರ್ತಾರೆ.
ಸರ್, ಅಶೋಕ್ ಪೂಜಾರಿ ಅವರ ಬಗ್ಗೆ ಮಾತಾಡ್ಬೇಕಂತಂದರೆ ಅಶೋಕ್ ಪೂಜಾರಿ ಅವರು ಕೂಡ ಒಂದು ಪಕ್ಷ ಬಿಟ್ಟು ನಮ್ಮ ಪಕ್ಷಕ್ಕೆ
ನೀವು ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಹೋದ್ರು ಅವರು. ನೀವು ಟಿಕೆಟ್ ಕೊಡ್ತಿದ್ದಂದ್ರೆ ಅವರು ಭಾರತೀಯ ಜನತಾ ಪಕ್ಷದಲ್ಲೇ ಉಳಿತಿದ್ರು. ಅವರಿಗೆ ಒಂದು ಮುಖವರಿಸುಗೋಸ್ಕರ ಒಂದು ನಿಗಮ ಮಂಡಳಿ ಕೊಟ್ಟು ಸಮಾಧಾನಕರ ಬಹುಮಾನ ಕೊಟ್ಟರೆ ಅವರು ತನ್ನ ಜನ ನನ್ನ ನಾ ಮೋಸ ಮಾಡಲ್ಲ, ನಾನು ಮತದಾರನಿಂದ ಆರಿಸಿ ಬಂದು ವಿಧಾನಸಭಾ ಪ್ರವೇಶ ಮಾಡ್ತೀನಿ ಅಂತ ಹೇಳಿದರು. ಅದನ್ನ ಯಾಕೆ ನೀವು ನುಣುಚ್ಕೊಳ್ತಾ ಇದ್ದೀರಾ? ಅಶೋಕ್ ಪೂಜಾರಿ ಬಗ್ಗೆ ಯಾಕೆ ಅಷ್ಟೊಂದು ನೀವು ನಿರ್ಲಕ್ಷ್ಯ ತಾಳಿದ್ದೀರಾ?
ಸರ್ ಎಲ್ಲೂ ನಿರ್ಲಕ್ಷ್ಯ ಮಾಡಿಲ್ಲ ಸರ್. ಎಲ್ಲ ನಮ್ಮ ರಾಜ್ಯ ಮಟ್ಟದಿಂದ ಮುಖ್ಯಮಂತ್ರಿಯವರು ಸುಧಾ ಅವ್ರ ಜೊತೆಗೆ ನೇರವಾಗಿ ಫೋನ್ ಒಳಗೆ ಮಾತಾಡಿದ್ದಾರೆ. ನಿಮ್ಗೆ ನಾವು ಸ್ಥಾನಮಾನ ಕೊಡ್ತೀವಿ, ಗೌರವ ಕೊಡ್ತೀವಿ, ಇಲ್ಲೇ ಇರ್ರಿ ಅಂತೇಳಿ ಎಲ್ಲವನ್ನ ಮಾತಾಡಿದ್ದಾರೆ. ನೀವು ಆಲ್ರೆಡಿ ಆ ಮೀಡಿಯಾದಾಗ ನೀವೆಲ್ಲ ನೋಡಿದ್ದೀರಿ ಸರ್. ಅವ್ರಿಗೊಂದು ದೊಡ್ಡ ಸ್ಥಾನಮಾನ ಕೊಟ್ಟು ನಮ್ಮ ಪಕ್ಷದಲ್ಲಿ ಉಳಿಸ್ಕೊಳ್ಳುವಂಥ ಒಂದು
25 ವರ್ಷದಿಂದ ಕಾಂಗ್ರೆಸ್ದವ್ರು ಬೆಳೆಸಿದ ಕೂಸದು. ಆ ಕೂಸಿಗೆ ಹಾಲು ಕುಡಿಸಿದ್ರು, ಪೌಷ್ಟಿಕ ಕೊಡಿಸಿದ್ರು, ತಯಾರು ಮಾಡಿದ್ರು. ಆ ತಯಾರಾದ ಪೈಲ್ವಾನನ್ನ ತಕ್ಷಣ ಎತ್ಕೊಂಡ್ಬಿಡ್ತೀರಲ್ಲ, ಏನಂತೀರಾ ಹೇಳಿ?
ಆಗ್ಬೋದು ಸರ್. ರಾಜಕಾರಣದಲ್ಲಿ ಆಗ್ಬೋದು.
ಈಗ ನೋಡ್ರಿ, ಈಗ
ನೀವು ತಯಾರು ಮಾಡಿದಂತ ಗರಡಿಯಲ್ಲಿ ಪೈಲ್ವಾನನ್ನ ಯಾಕೆ ಬಿಜೆಪಿಗೆ ಬೀಳ್ಕೊಟ್ರಪ್ಪ?
ಸರ್ ನಾವು ಹೇಳಬೇಕಂದ್ರೆ ಈಗ ಹಿಂದೆ ಹೋಗಿದ್ದು ತೆಗೆಯಲ್ಲ. ಈಗ ನಮ್ಮ ಜನರ ಅಭಿವೃದ್ಧಿ, ಗೋಕಾಕ್ ತಾಲೂಕು ವಿಕಾಸ ಮುಖ್ಯ.
ಏನ್ 25 ವರ್ಷದಿಂದ ಅಭಿವೃದ್ಧಿ ಮಾಡಿದಿರ?
ಅದೇ ಹೇಳ್ತಾ ಇದ್ದೇನೆ ಸರ್. ಈಗ ನಾವು ರಿಪ್ಲೇಸ್ಮೆಂಟ್ ಟೀಮ್ ಕ್ಯಾಪ್ಟನ್ ಚೇಂಜ್ ಮಾಡ್ತಾ ಇದೀವಿ. ಈಗ ಆ ಥರ ಅವ್ರ ಜಾಗದಲ್ಲಿ ಶ್ರೀಮಾನ್ ಲಖನಣ್ಣ ಜಾರಕಿಹೊಳಿ, ನಮ್ಮ ಗೋಕಾಕದ ಹುಲಿ. ಈಗ ಪ್ರಥಮ ಇಲ್ಲಂದ್ರೆ ನಾವು ಸುಮಾರು 35,000 ಅಂತರದಿಂದ ನಾವು ಚುನಾವಣೆ ಗೆಲ್ತೀವಿ, ಕಾಂಗ್ರೆಸ್ ಅಧಿಕಾರ ಬರುತ್ತೆ ಸರ್.
ಹುಲಿಯನ್ನ ಗದರ್ಸಲಿಕ್ಕೆ ಬಂದಿದ್ದಾರೆ JDS ದವರು. JDS ದವ್ರ ಹತ್ರ ಹೋಗ್ತೀನಿ, ಒಂದ್ ನಿಮಿಷ ತಾಳಿ.
ಇಲ್ಲ ಇಲ್ಲ ಸರ್,
ನಿಮ್ಮ ಹುಲಿಯನ್ನ ಅಲ್ಲೋಲ ಕಲ್ಲೋಲ ಮಾಡಲಿಕ್ಕೆ JDS ದವ್ರು ಬಂದಿದ್ದಾರೆ.
ಸರ್ ನಾನು ಹೇಳ್ತಾ ಇದ್ದೇನಲ್ಲ
JDS ದಿಂದ ತಕ್ಷಣ ಟಿಕೆಟ್ ಆಹ್ವಾನಿಸ್ಬಿಟ್ರು ಅವರು, ಕುಮಾರಸ್ವಾಮಿ ಅವರು ತಕ್ಷಣ ಟಿಕೆಟ್ ಕೊಟ್ಟು ಅವರನ್ನ ತಕ್ಷಣ ತಗೊಂಡ್ಬಂದ್ರು.
ಸರ್, ನಾನು ಅದೇ ಹೇಳ್ತಾ ಇದ್ದೀನಿ ಸರ್, ನಾನು ಅದೇ ಹೇಳ್ತಾ ಇದ್ದೀನಿ. ಈಗ ನಮ್ಮ ಗೋಕಾಕ್ನಲ್ಲಿ ಹೊಳೆದಿಂದ ಫ್ಲಡ್ ಆಗಿ ಅತಿಕ್ರಮಣ ಎಲ್ಲ ಡ್ಯಾಮೇಜ್ ಆಗಿತ್ತು ಗೋಕಾಕ. ಅವಾಗ ಎಲ್ಲಿ ಹೋಗಿರು ಇವರು ಪಕ್ಷದವರು?
ಕೇಳಿ ಅವ್ರು JDS ದವ್ರನ್ನ ಕೇಳ್ತಾನೆ, JDS ಅವ್ರು ಹೇಳಿ ಅದಕ್ಕೆ.
ಶ್ರೀಮಂತ್ ಸತೀಶ್ jarkiholi ಇದ್ರು, ಸತೀಶ್ ಅಣ್ಣ ಜಾರಕಿಹೊಳಿ ಇದ್ರು
JDS ಅವರೇ, ಪ್ರಕಾಶ್ ಅವ್ರು ಹೇಳಿ, ಯಾಕೆ ನಿಮ್ಮ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ? ಟಿಕೆಟ್ ಯಾಕೆ ವಂಚಿತ ಮಾಡಿದ್ರು? ಯಾವ ಅವರಿಗೆ ಆಸೆ ಆಮಿಷ ಹಚ್ಚಿ ಅವರನ್ನ ದೂರ ಇಡ್ಲಿಕ್ಕೆ ಪ್ರಯತ್ನ ಪಟ್ಟರು? ಅವ್ರು ಜನಪರ ಹೋರಾಟಗಾರಿದ್ರು, ಸ್ವಾಭಿಮಾನ ಹೋರಾಟಕ್ಕೆ ಬಂದವರು ಅಶೋಕ್ ಪೂಜಾರಿ. ಅಶೋಕ್ ಪೂಜಾರಿಗೆ ಅನ್ಯಾಯ ಆಗಿದೆ ಎಲ್ಲೋ ಹೇಳಿ.
ಅನ್ಯಾಯ ಆಗಿದೆ ಅಶೋಕ್ ಪೂಜಾರಿ. ಆಗ ಆ ಟೈಮ್ದಾಗ ಧ್ಯಾನ ಮಂದಿರದ ಅರ್ಬಿ ಕೊಟ್ಟಾರು ಅಕ್ಕಗಳ. ಅಶೋಕ್ ಪೂಜಾರಿ ಅವರೆಲ್ಲ ಕಂಟಿನ್ಯೂ ಅಡ್ಡಾಡ್ಯಾರ ಅಲ್ಲಿ ದೆಹಲಿ, ಅಲ್ಲೇ ಹೊಳಿ ಮನಿದಲ್ಲಿ ಮನೆಗಳು ಭೇಟಿಗೆ ಎಲ್ಲ ಅನ್ಯಾಯ ಭಾಳ ಆತು ನಮ್ಗೆ ರೀ. ಯಾಕಂದ್ರೆ ರೊಕ್ಕಕ್ಕೆ ಆಮಿಷಾಗಿ ಅಲ್ಲಿ ಹೋಗ್ಯಾರ ಅವ್ರು. ಯಾರ ಈಗ ಅನಬಾರ ಶಾಸಕರು ಹೋಗ್ಯಾರು. ಆದ್ರೆ ಈಗ JDS ಅದಾರ ಬರ ಅಶೋಕ್ ಪೂಜಾರಿನ ವಿನ್ ಆಗವ್ರಿ.
ಈ JDS ಬಗ್ಗೆ, ಈಗ ಅಶೋಕ್ ಪೂಜಾರಿ ಬಗ್ಗೆ ಯಾವ ರೀತಿಯ ಗೋಕಾಕ್ ಕ್ಷೇತ್ರದಲ್ಲಿ ಅಲೆ ಇದೆ ಹೇಳಿ?
ಯಾವ ರೀತಿ ಅಂದ್ರೆ ಸದ್ಯ ಪವರ್ಫುಲ್ ಎಲೆ ಐತ್ರಿ ಎಲ್ಲ ಕಾಯ್ತಾರೆ.
ನೀವು ನೀವು ಪ್ರಾದೇಶಿಕ ಪಕ್ಷ, ಈಗ ರಾಷ್ಟ್ರೀಯ ಪಕ್ಷ, ಈ ರಾಷ್ಟ್ರೀಯ ಪಕ್ಷ, ಈ ನಿಮ್ಮ ಮೂರು ಮಂದಿಗೆ ತಕ್ಕ ಉತ್ತರ ಕೊಡ್ಲಿಕ್ಕೆ ಒಂದು ಜನಪರ ಹೋರಾಟಗಾರ ಒಬ್ರು ಇದಾರಲ್ಲ, ಅವ್ರು ಮಾತಾಡ್ತೀನಿ.
ಸರ್. ಈಗ ನಾನು ಸರ್ ಸರ್ ಹಂಗಿಲ್ಲ ಸರ್, ಜನ ನಮ್ಮ ಸರ್, ಜನ ನಮ್ಮ ಕಚೇರಿಗೆ ಬರ್ತಾ ಇದ್ದಾರೆ, ಗೇಟ್ ಆಗ್ತಾ ಇದ್ದಾರೆ.
ಜನಪರ ಅಲ್ಲ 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 ಅಲ್ಲ, ಒಂದ್ ನಿಮಿಷ ತಾಳಿ. ಜನಪರ ಹೋರಾಟಗಾರರ ಜೊತೆ ಒಂದ್ ಸ್ವಲ್ಪ ನಾನು ಮಾತಾಡ್ತೀನಿ ತಾಳಿ.
ಲಿಂಗಾಯತ ಸಮುದಾಯರು, ಉಪ್ಪರ್ ಸಮುದಾಯರು, ನದಾಫ ಸಮುದಾಯದರು, ಮುಸ್ಲಿಂ ನಮ್ಮ ಹತ್ರ ಇದೆ.
ನಿಮ್ ಮೂರು ಜನರಿಗೆ ತಕ್ಕ ಉತ್ತರ ಕೊಡ್ತಾರ ಅವರು.
ಕಾಂಗ್ರೆಸ್ ಸರ್ಕಾರ ಬರ್ತಾ ಇದೆ.
ನೋಡಿ ನೋಡಿ, ಒಂದು ಸಮಾಜ ನಿಮ್ಮನ್ನ ಒಂದು ಸಮಾಜ ನಿಮ್ಮನ್ನ ಮುಖವಾಣಿಯಲ್ಲಿ ಬಂದ್ರೆ ನೀವು ಗೆಲ್ಲೋ ಕುದುರೆ ಅಂತ ತಿಳ್ಕೋಬೇಡಿ.
ಯಾಕಂದ್ರೆ ಮನೆ ಮನೆ NCP Shiv Sena ಕಾಂಗ್ರೆಸ್ಗೆ ಮೋಸ ಮಹಾರಾಷ್ಟ್ರದಲ್ಲಿ ಹೇಳಿ ಹೇಳಿ
ಜನ ಅಷ್ಟು ಅವೈಜ್ಞಾನಿಕ ಅಲ್ಲ, ಪ್ರಜ್ಞಾವಂತರಿದ್ದಾರೆ.
ಜನ ನಮ್ಮ
ಈ ಮೂರು ಜನರಿಗೆ ನಿಮಗೆ ಉತ್ತರ ಕೊಡ್ಲಿಕ್ಕೆ ಒಂದು ಜನಪರ ಹೋರಾಟಗಾರಿದ್ದಾರೆ ದಶಗಿರಿ ಪಲ್ಲಾನ್ ಅವರು. ಈ ಮೂರು ಜನರಿಗೆ ಒಂದು ತಕ್ಕ ಉತ್ತರ ಕೊಡಿ.
ನೋಡ್ರಿ, ಶಕೀಲ್ ಧಾರವಾಡ್ಕರ್ ಏನದಾರ, ಅವರು BJPಯ ಕಟ್ಟ ಕಾರ್ಯಕರ್ತರು, ಪಾರ್ಟಿ ಮಾತ್ರ ಕೆಲಸ ಮಾಡ್ತಾರೆ. ನಾನು ಅವ್ರಿಗೆ ಸ್ವಾಗತ ಮಾಡ್ತೀನಿ. ಆದ್ರೆ ಅವರು ಏನಿಗೆ BJP ಅವ್ರೂ ತಪ್ಪ ದಾರಿಗೆ ಇಳಿದಾರೆ ಅವರು. ಯಾಕಂತಂದ್ರಪ್ಪ, ನಮ್ಮ ಗೋಕಾಕ ಜನತೆಗಾಗಿ, ಗೋಕಾಕ್ ತಾಲೂಕು ಜನತೆಗಾಗಿ, ಜಿಲ್ಲೆಗಾಗಿ, ರಾಜ್ಯ ಆಗಲಿ ಅವರು ಅನ್ಯಾಯ ಮಾಡಿದಂಥ ಒಬ್ಬ ಅನರ್ಹ ಶಾಸಕರವರು. ನಡೆಯುವಂಥ ಸರ್ಕಾರ, ಜನರಿಗೆ ಸೇವೆ ಮಾಡುವಂಥ ಸರ್ಕಾರ ಯಾವುದೇ ಸರ್ಕಾರ ಇಲ್ಲರಿ. ಆ ಸರ್ಕಾರ ಕೆಲಸ ಮಾಡುವ ಸರ್ಕಾರಕ್ಕೆ ತಮ್ಮ ವೈಯಕ್ತಿಕ ಲಾಭಿಗಾಗಿ, ತಮ್ಮ ವೈಯಕ್ತಿಕವನ್ನು ಸ್ವಾರ್ಥಕ್ಕೆ ಸಲುವಾಗಿ ಸರ್ಕಾರ ಕೆಡೋದು ಸರಿಯಲ್ಲ. ಈಗ ಅನರ್ಹ ಶಾಸಕರಿಗೆ ಸುಪ್ರೀಂ ಕೋರ್ಟ್ ಉಚ್ಚ ನ್ಯಾಯಾಲಯ ಜನರ ಮೇಲೆ ತೀರ್ಮಾನ ಕೊಟ್ಟಿದ್ದಾರೆ. ಅವರು ಜನರಿಗೆ ಗುರ್ತಾಗಬೇಕು.
ಜನತಾ ಅದಾಲತ್.
ಜನತಾ ಅದಾಲತ್ಗೆ ಕೊಟ್ಟಿದ್ದಾರೆ ಅವರು. ನಾವು ಜನತಾದವರು ಎಲ್ಲರೂ ಕೂಡಿ ಅದಕ್ಕೆ ತಕ್ಕ ಪಾಠ ನಾವು ಕಲಿಸ್ಬೇಕು. ಇವ್ರು ಒಬ್ಬರಿಗೆ ನಮ್ಮ ಅಣ್ಣ ಹೇಳ್ರಿ, ಈಗ ಇಮ್ರಾನ್ ಅಣ್ಣ ಅವ್ರು ಹೇಳ್ರಿ, ಏನು ಹೇಳ್ರಿಪ್ಪ, ಫ್ಲಡ್ ಬಂದಾಗ ಯಾರು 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 ಬಂದಿಲ್ಲ ಅಂತ ಅವ್ರು ಅಂದ್ರು ಪಾಪ ಅವರು. ಫ್ಲಡ್ ಬರಾಕ ಕಾರಣ ಜಾರಕಿಹೊಳಿ ಅದಾರ. ಅದಕ್ಕೆ ಯಾಕಪ್ಪ ಅಂತಂದ್ರೆ ಫ್ಲಡ್ ಬರಾಕ ಜಾರಕಿಹೊಳಿ ಅವ್ರು ಹೆಂಗೆ ಕಾರಣ ಅಂತ ನೀವು ಎಲ್ಲರೂ ಕೇಳ್ಬೋದ.
ಇದೊಂದು ಅದ್ಭುತ ವಿಷಯ ಅಲ್ಲ. ಫ್ಲಡ್ ಬರ್ಲಿಕ್ಕೆ ನೈಸರ್ಗಿಕ ವಿಕೋಪ ಅಂತ ನಾವು ತಿಳಿದೇವಿ. ಈಗ ಫ್ಲಡ್ ಬರ್ಲಿಕ್ಕೆ ಜಾರಕಿಹೊಳಿ ಅವ್ರ ಕಾರಣ ಅಂದ್ರೆ
ಯಾಕಂತಂದ್ರಪ್ಪ, ಇಡೀ ನಮ್ಮ ಗೋಕಾಕ್ ತಾಲೂಕದಲ್ಲಿ ನಮ್ಮ ಹರಿಯುವಂಥ ಹೊಳಿ ನದಿದಲ್ಲಿ ಅವರ ಬಗಲ ಬಚ್ಚಾಗಳು, ಸ್ವಾರ್ಥಿಗಳು, ಪಾಳೆಗಾರರು ಎರಡೆರಡು ಎಕರೆ, ಒಂದೊಂದು ಎಕರೆ, ಮೂರು ಮೂರು ಎಕರೆ ಹೊಳಿ ಅತಿಕ್ರಮ, ಬಪ್ಪರ ನದಿ ಬಪ್ಪರ ಅತಿಕ್ರಮ ಮಾಡಿದ್ದಾರೆ ಅವರು. ನೀರು ಹರಿದು ಹೋಗಲಿಕ್ಕೆ ಅಟಕಾಗಿದೆ, ಅಸ್ತ ಆಗೈತೆ ಅದು. ಬಯಲು ನೀರು ಹೋಗಕ್ಕೆ ಜಾಗ ಇಲ್ಲ. ಅದು ಫ್ಲಡ್ ಊರಲ್ಲಿ ಬರಾಕತೈತಿ, ಒಳಗ ನುಗ್ಗಾಕತೈತ್ರಿ. ಅದರ ಸಲುವಾಗಿ ನಾ ಇನ್ನೊಂದು ಮಾತು ಕೇಳ್ತಾನೆ. ನಮ್ಮ ಆ ಸಾವ್ಕಾರ, ಈ ಸಾವ್ಕಾರ, ಆ ಸಾವ್ಕಾರ, ಮೇಲಿನ ಸಾವ್ಕಾರ, ಏನು ಸಾವ್ಕಾರ ಸಾವ್ಕಾರ ಇರ್ತಾರೆ. ನಾನು ಅವ್ರಿಗೆ ಮಾತು ಕೇಳ್ತೇನೆ ಎಲ್ಲರಿಗೂ. ಒಂದು ಕಳುವಿ ಅಕ್ಕಿ ಕೊಟ್ಟಾರ ಏನ್ರಿ ನೀರು ಬಂದವ್ರಿಗೆ? ಯಾರ್ಯಾರು ಒಂದು ಪಳಡ್ ಏರಿಯಾದವ್ರಿಗೆ ನೀರು ಕೊಟ್ಟ ಕೇಳಿರ್ಬೇಕಾರ ಅವ್ರಿಗೆ.
ಏನ್ರಿ ಬಿಸ್ಕಿಟ್ ಕೊಟ್ರಿ ಏನಾದ್ರು ನಿಮ್ಮ ಮೇಲೆ ದೊಡ್ಡ ನೇರವಾದ ಆಪಾದನೆ ಇದೆಯಲ್ಲ?
ನಾ ಹೇಳಿ ಸರ, ಬಿಸ್ಕಿಟ್ ನಮ್ಮ ದಸ್ಕೀರ್ ಪಲವನ್ ಅನ್ನೋರು ಹೇಳಿದ್ರು. ಈಗ ನಮ್ಮ ಹಿರಿಯರವರು, ಅವ್ರಿಗೂ ನಾನು ಬಹಳ ಗೌರವಿಸ್ತೀನಿ. ಸತೀಶನ್ನ ಜಾರಕಿಹೊಳಿ ಅಷ್ಟೇ ಇಲ್ಲ, ಲಖನನ್ನ ಜಾರಕಿಹೊಳಿ ಮತ್ತು ಅವರು ಬಹಳ ನಮ್ಮ ಸ್ನೇಹಿತರು. ಈಗ ನಮ್ಮ ಅಂಜುಮನ್ ಇಸ್ಲಾಂ ಜಾವೀದ್ Gokak ಅಧ್ಯಕ್ಷರಿದಾರಲ್ಲ ಅವರು, ಸಮಾಜ ಸೇವಿ ಕಿಶೋರ್ ಭಟ್, ಬಹಳಷ್ಟು ಸಮಾಜ ಸೇವಕರು ಕೂಡಿ ನಮ್ಮ ಸತೀಶ್ ಅನ್ನ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಈಗ ನಮ್ಮ ಬೀರೇಶ್ವರ್ ಸಮುದಾಯ ಭವನ ನೋಡ್ಬೋದು ನೀವು. ಯಾವ್ದು ನಮ್ಮ ಶಂಕರ್ಲಿಂಗ ಸಾರಿ ನಮ್ಮ
ಅಲ್ರಿ, ಹಸಿದವನಿಗೆ ಅನ್ನ ಕೊಡಲ್ದ ವ್ಯಕ್ತಿಗೆ ಬಿಜೆಪಿ ಅವರು ಮಗು ಅಂತ ಎತ್ಕೊಂಡಿದ್ದಾರೆ ಹೇಳ್ರಿ ಶಕೀಲ್ ದಾಡೋಲ್ಕರ್ ಅವ್ರು ಹೇಳ್ರಿ,
ಅದೇ ಹೇಳ್ತಾ ಸರ್ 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 ನಾನು ಹೇಳ್ತಾ ಇದ್ದೀನಿ, ಇವಾಗ ನಾನು ಅದೇ ಹೇಳ್ತಾ
ಸರ್ ಸರ್
ಇಂಥ ಶಾಸಕರನ್ನ ಎತ್ಕೊಂಡಿದ್ದೀರಿ ನೀವು.
ಇದ್ದೀನಿ
ದಯವಿಟ್ಟು ಭಾಳ ಒಂದು ಫ್ಲಡ್ಡನ್ನು ನೀವು ಭಾಳ ರಾಜಕಾರಣವಾಗಿ ತೊಗೊಳಕತ್ತೀರಿ. ದಯವಿಟ್ಟು ಫ್ಲಡ್ಡನ್ನು ರಾಜಕಾರಣವಾಗಿ ತೊಗೊಳಕ್ಕೆ ಹೋಗಬೇಡ್ರಿ. ಅದು ಒಂದು ಪ್ರಕೃತಿ ವಿಕೋಪ ಅಂತೇಳಿ ನಾವು ಈಗಾಗಲೇ ಒಪ್ಕೊಂಡಿದ್ದೀವಿ. ಅಷ್ಟು ಅಷ್ಟು ಜೀವಮಾನದಲ್ಲಿ ಸುಮಾರು ಒಂದು 100 ವರ್ಷದ ಸುದಕ್ಕೆ ಈ ರೀತಿ ಆಗದಂಥ ಮಳೆ ಇವತ್ತಿಗಾಗಿ ಫ್ಲಡ್ ಬಂದಿದೆ. ಅದನ್ನು ನಮ್ಮ ಜನ ಪೂರ್ಣ ಪ್ರಮಾಣ ಒಪ್ಕೊಂಡಾರ. ಎಲ್ಲರೂ ಜನಸೇವೆ ಗೋಕಾಕ ನಗರದಾಗಲಿ ಇಡೀ ಕರ್ನಾಟಕದ ಜನ ಎಲ್ಲ ಹಸ್ತ ಸಹಾಯ ಮಾಡಿದಾರೆ. ಎಲ್ಲರಿಗೂ ಕೂಡ ಏನೈತ ಸಫಿಸೆಂಟಾಗಿ ಏನು ಬರಬೇಕಾಗಿದೆ ಎಲ್ಲ ಬಂದತ್ತಿದೆ. ನಾವು ಕೂಡ ಸುಮಾರು 10-15 ದಿನಗಳ ಕಾಲ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿ ನಾವು ನಮ್ಮ ಕಡೆಯಿಂದ ಏನು ಮಾಡಬೇಕಾಗಿದ್ದ ಸಹಾಯನ ನಾವು ಮಾಡಿದ್ದೀವಿ. ಜನರ ಕಡೆಯಿಂದ ಏನು ತೊಗೋಬೇಕಾಗಿ ತೊಗೊಂಡು ಅವ್ರಿಗೆ ಏನು ಮುಟ್ಸುವಂಥ ಕೆಲಸನ ನಾವೆಲ್ಲ ಮಾಡಿದ್ದೀವಿ. ತಾವು ನೋಡಿದ್ದೀರಿ ಈಗಾಗಲೇ.
ಈಗ ಶಕೀಲ್ ಅವರೇ, ಒಂದು ಸಣ್ಣ ಪ್ರಶ್ನೆ, ಈಗ ಯಾವ ಮುಖ ತಗೊಂಡು ಹೋಗ್ತೀರಾ ಓಟ್ ಕೇಳಲಿಕ್ಕೆ?
ಸರ್, ಈಗ ಮೊದಲಂತಂದರೆ ನಾವು ರಾಜ್ಯದಲ್ಲಿ ಒಂದು ಗಟ್ಟಿ ಸರ್ಕಾರ ಬೇಕಾಗಿದೆ. ಆ ಬೇಕಾಗಿದಂಥ ಶಾಸಕರನ್ನು ನಾವು ಈಗ ಆರಿಸಿ ತಂದರೆ ಮುಂದಿನ 3.5 ವರ್ಷಗಳ ಕಾಲ ನಾವು ಏನೈತಲ್ಲ ಸರ್ಕಾರನ ಸುಭದ್ರ ಮಾಡುವ ಒಂದು ಈ ಒಂದು ಇಶ್ಯೂವನ್ನು ಇಟ್ಕೊಂಡು ನಾವೀಗ ಆಲ್ರೆಡಿ
ನಿಮಗೆ ಬಹಳ ತುಂಬಾ ಭರವಸೆ ಇದೆಯಾ ಈ ಶಾಸಕ ಆರಿಸಿ ಬಂದ್ರೆ ನಮಗೆ ಬಹಳ ಮೂಲಭೂತ ಸೌಲಭ್ಯಗಳು ಸಿಗ್ತಾವ ಅನ್ನೋದು ಗೊತ್ತಾ?
100% ಮೂಲಭೂತ ಸೌಲಭ್ಯಗಳು.
ನೀವೇನ್ ನಿಮ್ದೇನಿದೆ ಅಜೆಂಡಾ?
ನಾ ಹೇಳ್ತೀನಿ ಸರ್, ನನಗೆ ಸ್ವಲ್ಪ ಟೈಮ್ ಕೊಡಬೇಕು, ನಾ ಹೇಳ್ತೀನಿ. ನಾವು ಫ್ಲಡ್ the ಟೈಮ್ಕ ಅರವಿ ಶಾಲು ಬ್ಲ್ಯಾಂಕೆಟು 25 ಸರ್
ಸರ್, ಮಾನವೀಯತೆ ದೃಷ್ಟಿಯಿಂದ ಕೊಟ್ಟಿರ್ಬೋದ್ರಿ, ಅದೇನು ಒಂದು ಮಾನವೀಯತೆ ನೆರವು.
ಕೊಟ್ಟಿದ್ರು. ನಾ ಅದ ಹೇಳ್ತಾ ಇದ್ದೀನಿ,
ಪಕ್ಕದ ಮನೆಯಲ್ಲಿ ಹಸಿದವನಿಗೆ ಅನ್ನ ನೀಡೋದು ಅದೇನು ದೊಡ್ಡ ವಿಷಯ ಅಲ್ಲ. ಅದನ್ನು ಕೊಟ್ಟು ಕೊಟ್ಟು ಪೋಸ್ ಕೊಟ್ಟು ಟಿವಿಯಲ್ಲಿ ತೋರಿಸ್ಕೊಂಡು ಫೋಟೋ ಹಾಕೊಳ್ಳೋದು ಬೇಡ.
ಪಕ್ಕದ ಮನೆ ಇಡೀ ಇಡೀ ಫ್ಲಡ್ ಇದ್ದಾಗ ನಮ್ ಕಡೆ ದಾಖಲೆಗಳಿದಾವೆ ಸರ್, ನಮ್ ಕಡೆ ದಾಖಲೆಗಳಿದಾವೆ.
ನೀವು ರಾಜಕೀಯಕ್ಕೋಸ್ಕರ ನೀವು ನಮ್ಮ ಫ್ಲಡ್ ಕೊಟ್ಟಿರ್ಬೋದು, ಮಾನವೀಯತೆ ಧರ್ಮ ಹೇಳ್ರಿ ಏನದು
ರಾಜಕೀಯ ಅಲ್ಲ ಸರ್. ಈಗ ಗೋಕಾಕದಲ್ಲಿ ಏನೇ ಕೆಟ್ಟದಾದ್ರೆ ನೀವು ಜಾರಕಿಹೊಳಿ ಹೆಸರು ತಗೋತೀರಾ?
ಈಗ ಅಲ್ರಿ
ನೀವು ಗೋಕಾಕದಲ್ಲಿ ಏನೇ ಕೆಟ್ಟದ್ರೆ ಜಾರಕಿಹೊಳಿ ಹೆಸರು ತಗೋತೀರಾ ನೀವು?
ಮಾನವೀಯತೆ ಧರ್ಮ, ಮಾನವೀಯತೆ ಧರ್ಮದಿಂದ ಕೊಟ್ಟಿದ್ದೀರಲ್ಲ.
ನಿಮ್ಮ ಗುರುತು, ನಿಮ್ಮ ಆತ್ಮ ಸ್ನೇಹಿತ ಸತೀಶ್ ಜಾರಕಿಹೊಳಿ, ಸತೀಶ್ ಅಣ್ಣ ಜಾರಕಿಹೊಳಿ ಆತ್ಮ ಸ್ನೇಹಿತ
ಹಸಿದವನಿಗೆ ಅನ್ನ ನೀಡು, ಅರಿಸಿದವನಿಗೆ ಮನೆ ನೀಡು, ಬಸವಣ್ಣ ವಚನ ಹೇಳಿದಾನ್ರಿ ಸ್ವಾಮಿ. ನೀವು ಲೇಬಲ್ ಹಾಕೊಂಡು ಹೋಗಿ ಪೋಸ್ ಕೊಡ್ಕೊಂಡು
ಸೈಯದ್ ಭಾಯ್ ಸತೀಶ್ ಅಣ್ಣ ಜಾರಕಿಹೊಳಿ ಮತ್ತು ಲಖನ ಜಾರಕಿಹೊಳಿ ಆತ್ಮ ಸ್ನೇಹಿತ. ಅವರು ಪ್ರತಿ ವರ್ಷ ಇಲ್ಲ ನಮ್ದು ವರ್ಷಕ್ಕೆ 6 ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ. ಸ್ಪೋರ್ಟ್ಸ್ ಆಗೋರು ಅಥವಾ ಸಂಗೀತ ಕಾರ್ಯಕ್ರಮದವರು, ಎಜುಕೇಶನ್ ಇದ್ದವರು, ಯಾವ ಕ್ರೀಡಾ ಏನೂ ಬರಲಿ ಸತೀಶ್ ಅಣ್ಣ ಜಾರಕಿಹೊಳಿ
ಸರ್ ಒಂದು 3 ಕೈಗಾರಿಕೆ ಮಾಡ್ರಿ, ಒಂದ್ 30-40 ಸಾವಿರ ನಿರುದ್ಯೋಗಿ ಜನ ಒಂದ್ ಸ್ವಲ್ಪ ಏನಾದ್ರು ಉದ್ಯೋಗ ಮಾಡ್ಕೋತಾರೆ, ಅದನ್ನ ಮಾಡಿ.
ಮಾಡ್ತೀವಿ ನೋಡ್ರಿ. ಅದಕ್ಕೆ
ನಿಮ್ ಶಾಸಕರಿಗೆ ಹೇಳಿ ಇದನ್ನೊಂದು ಕೆಲಸ ಮಾಡಿ ಅಂತ.
ಯಾಕಂದ್ರೆ ನೀವು debate ಮುಖಾಂತರ ಅವ್ರಿಗೂ ನೀವು ಬಹಳ ಸಲ ಈ ಕ್ವಶನ್ ಕೇಳಿದಾರೆ, ಅವರು ನಿಮ್ಗೆ ಭರವಸೆ ಕೊಟ್ಟಿದ್ದಾರೆ. ಈಗ ಚುನಾವಣೆ ಆದ ನಂತರ ಪ್ರಚಂಡ ಬಹುಮತದ ಅಂತರದಿಂದ ಕಾಂಗ್ರೆಸ್ ಪಕ್ಷ ಗೋಕಾಕ್ ಕ್ಷೇತ್ರಕ್ಕೆ ಅಧಿಕಾರಕ್ಕೆ ಬರುತ್ತೆ, ಕರ್ನಾಟಕ ಸರ್ಕಾರಕ್ಕೂ ಅಧಿಕಾರ ಬರುತ್ತೆ, ಅಭಿವೃದ್ಧಿಯಾಗಿ ನಾವು ಕೆಲಸ ಮಾಡ್ತೀವಿ.
ಗೋಕಾಕ್ ಕ್ಷೇತ್ರ ಈ ಶಕೀಲ್ ಅವ್ರು ಹೇಳ್ತಾರೆ, ಶಕೀಲ್ ಅವ್ರು ಹೇಳ್ತಾರೆ ರಾಜಕೀಯ ಮಾಡ್ತಾ ಇದ್ದೀರಾ ಬಿಸ್ಕೆಟ್ ಕೊಟ್ಟು.
ಸೈಯದ್ ಸರ್ ಹೇಳ್ತೇನೆ ಕೇಳಿ, ಇವರು ಫ್ಲಡ್ಡನ್ನು ರಾಜಕೀಯವಾಗಿ ಬಳಸ್ಕೊಂಡು ಜನರ ದಾರಿ ತಪ್ಪಿಸಕ್ಕಂಥ ಕೆಲಸನ ಮಾಡ್ತಿದ್ದಾರೆ.
ರಾಜಕೀಯ ಮಾಡ್ತಾ ಇಲ್ಲ.
ಇದು ನೀವು ಲೈವ್ ಆಗಿ ನೋಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅನ್ನೋರ ಬಗ್ಗೆನೂ ನನಗೆ ಭಾಳ ದೊಡ್ಡ ಅಭಿಮಾನ ಇದೆ. ಅವ್ರು ಕೆಲಸ ಮಾಡಿದ್ದಾರೆ, ನಗರವನ್ನು ಸ್ವಚ್ಛ ಮಾಡಲಿಕ್ಕೆ ಅತಿಯಾದ ಕೆಲಸ ಮಾಡಿ ನಾನು ಒಪ್ಕೋತೀನಿ. ಅದಕ್ಕೆ ಅದರೊಳಗೆ ಬೇರೆ ವಿಷಯ ಇಲ್ಲ. ಈ ವಿಷಯನ ನೀವು ರಾಜಕಾರಣದಲ್ಲಿ ತಂದು ಅದರಿಂದ ನೀವು ರಾಜಕಾರಣ ಮಾಡಿ ನಾಳೆ ನೀವು ಶಾಸಕರಾಗ್ತೈತೆ ಅಂತ ಅನ್ನೋದೇನೋ ನಿಮ್ಮ ತಲೆಯಾಗಿ ಭ್ರಮೆ ಇತ್ತಂದ್ರೆ ನನ್ನ ತಲೆಯಿಂದ ತೆಗೆದು ಹೋಗಿರಿ. ಜನ ಭಾಳ ಪ್ರಬುದ್ಧರದಾರ, ಯಾರಿಗೆ ಓಟ್ ಹಾಕಿದ್ರೆ ಏನಾಗ್ತೈತಪ್ಪ ಅಂತ ಅನ್ನೋದು ಗುರ್ತಾಗೈತಿ.
ಸರ್ ಈಗೇನೈತ್ರಿ ಸರ್?
ಈಗಾಗಲೇ ನೋಡ್ರಿ ಸರ, ಸರ್ಕಾರದಿಂದ ಬರ್ತಕ್ಕಂಥ 10,000 ರೂಪಾಯಿ ಇಮಿಡಿಯೇಟ್ ನಾವು ಪರಿಹಾರಧನ 2,000 3,000, ಈಗ ಮಹಾರಾಷ್ಟ್ರ ಗಿರಾಷ್ಟ್ರ ಬೇರೆ ಕಡೆ ಹೋದ್ರೆ 3,000 4,000 ಪರಿಹಾರ ದಿನ ಕೊಡ್ತಾರೆ. ನಮ್ಮಲ್ಲಿ ಆದಂಥ ಪರಿಹಾರಕ್ಕೆ 10,000 ಜನ ಇಮಿಡಿಯೇಟಾಗಿ 10,000 ರೂಪಾಯಿ ಪರಿಹಾರ ಧನವನ್ನು ಕೊಟ್ಟಾರ. ಈಗಾಗಲೇ ಕಟ್ಟಡ ಸ್ಟಾರ್ಟ್ ಆಗಿದೆ. ಮೂಡ್ಬಂಡೆಯಲ್ಲಿ ನೀವು ಕಟ್ಟಡಗಳು ಸ್ಟಾರ್ಟ್ ಮಾಡಿ ಕೆಲಸನ ಮಾಡ್ಕೊಳ್ತಾ ಇದ್ದಾರೆ. ಇದು ನಮ್ಮ ರಾಜ್ಯ ಸರ್ಕಾರದಿಂದ ಬಂದಂಥ 5 ಲಕ್ಷ ರೂಪಾಯಿ ಪರಿಹಾರ ಧನದ ದುಡ್ಡು ಬರ್ತಾ ಇದೆ.
ಸರ್ ಇವರು ತಮ್ಮ ರಾಜ್ಯ ಸರ್ಕಾರದ ಒಂದು ದಾರಿ ಹೇಳ್ತಾ ಇದ್ದಾರೆ.
ಇದ್ರೊಳಗೆ ನಾವು ರಾಜಕಾರಣ ಯಾವುದೂ ಮಾತಾಡಲಿಲ್ಲ, ಆದರೂ ಸಹ ನಮ್ಮ ಸತೀಶ್ ಅವ್ರಿಗೆ ನಾವು ಸತೀಶ್ ಅಣ್ಣವ್ರಿಗೆ ನಾವು ಏನು ಮಾಡಿದ್ವಿ, ಅಭಿನಂದನೆ ಕೊಡ್ತೇವೆ ಅವ್ರು ಮಾಡಿದ ಕೆಲಸಕ್ಕೆ.
ನಮ್ಮ ಸತೀಶನ್ನ
ಬಟ್ ಅದನ್ನು ರಾಜಕಾರಣಕ್ಕೆ ತೊಗೊಂಬಂದರೆ ನಾವು ಅದಕ್ಕೆ ಒಪ್ಪೋದಿಲ್ಲ.
ಈಗ ನೀವು ಕಾರ್ಯ ಮಾಡಿದ ಸಾಧನೆಗಳನ್ನ ಮೌನ ನಿಂತಿದ್ದಾರೆ JDSದವರು, ಇದಕ್ಕೆ ಉತ್ತರ ಕೊಡ್ತಾರೆ JDSದವರು, ಹೇಳಿ.
ಇವ್ರು ಏನು ಕಾರ್ಯ ಸಾಧ್ಯ ಇಲ್ಲ, ಏನು ಎಲ್ಲ ಶೂನ್ಯ ಐತಿ. 25 ವರ್ಷ ಶೂನ್ಯ ಐತಿ. ಯಾವ ಸರ್ಕಾರ ಇದ್ರೂ ಶೂನ್ಯ ಐತಿ, ಎಲ್ಲ ಐತಿ. ಕುಮಾರಸ್ವಾಮಿ ಅವರು 36 ಜನ ಗೋಕಾಕ್ ತಾಲೂಕದಾಗ 36 ರೈತರ ಪ್ರೀತಿ ರೈತರಿಗೆ 50,000 ಲಕ್ಷ ಅಂದ್ರೆ ಸಾಲ ಮನ್ನಾ ಮಾಡ್ಯಾರ. ಫಸ್ಟ್ ಸರ್ಕಾರ ಇದ್ದಾಗ ಅವ್ರು ಏನು ಮಾಡೋದು, ಬಡ ಮಕ್ಕಳಿಗೆಲ್ಲ ಏನು ಮಾಡೋದು ಮಾಡ್ಯಾರ. ಆದ್ರೆ ಕುಮಾರಸ್ವಾಮಿ ಸರ್ಕಾರ ಅಂದ್ರೆ ಒಂದು ಬಡ ರೈತ ಬಡ ಮಕ್ಕಳಿಗೆಲ್ಲ ಸರ್ಕಾರ ಅವರು. ಈ ಸರ್ಕಾರ ಏನದಾವಲ್ಲ, ಎರಡು ಸರ್ಕಾರ ಇವ, ಇವು ಬಡವ್ರಿಗೆ ಏನು ಸರ್ಕಾರ ಅಲ್ಲವ.
ಈಗ ನಿಮ್ಮ ಅಭ್ಯರ್ಥಿ ಜೋಳಿಗೆ ಹಾಕೊಂಡು ಮತ ಕೇಳ್ತಾ ಇದ್ದಾರೆ, ಅದು ಯಾವ ರೀತಿ ಪರಿಣಾಮಕಾರಿ ಬೀರ್ತಾ ಇದೆ ಹೇಳಿ?
ಯಾವ ರೀತಿ ಅಂದ್ರೆ ಜೋಳಿಗೆ ಅಂದ್ರೆ ಒಂದು ಇದನ್ನದ ಬೆಂಕಿ ಅಂದಂಗೆ. ಜೋಳಿಗೆ ಅಂದ್ರೆ ಬೆಂಕಿ ಅಂದ್ರೆ ಜೋಳಿಗೆ ಹಾಕಬೇಕು ಕಾರಣ ಐತಿ. ಯಾಕಂದ್ರೆ ಹಿನ್ನೆಲೆ 3 ಇಲೆಕ್ಷನ್ದಾಗ ನನಗೆ ಮಾತಾಡ್ರಿ ಇದಕ್ಕೆ ಇಲ್ಲ ಘಟಪ್ರಭಾದಾಗ ಮಲ್ಲಾಪುರ ನಾನು ಒಬ್ಬ ವ್ಯಾಪಾರಸ್ಥ, ಎಲ್ಲಿ ಹೋದ್ರು ಪ್ರಚಾರಕ್ಕೆ ಹೋದಾಗ ನಿಮ್ಮ ಇವ ಅಶೋಕ್ ಪೂಜಾರಿ ಅವರು ಎಲ್ಲ ಕಡೆ ಅವರು ಸುಜ್ಗರ್ ಹೋದನು ರಾತ್ರಿ ಹಿಂಸರ್ತಾನೆ ರಾತ್ರಿ ಸರ್ತಾನೆ. ಆದ್ರೆ ಅದಕ್ಕಾಗಿ ಮೊನ್ನೆ ಅಶೋಕನ ಒಂದು ಮಾತು ಮಾತಾಡಿದ ಮಾಡಿ ಏನು ಮಾಡಿದಂದ್ರೆ ಎಲ್ಲರೂ 4,500 ಮಂದಿ ಇದ್ದು ಆ ಟೈಮ್ದಾಗ ನೀರು ಹೊರ್ಕೊಂಡು ಸುರ್ಕೊಂಡು, ಯಾಕಂದ್ರೆ ಅವು ಅನ್ಯಾಯ ಆಗೈತಿ. ಅವ್ರ ಜೋಡಿ ಏನು ಅವ್ರ ಇದ ಪೇಯಗಳದಾರಲ್ಲ, ಅವ್ರು ಏನು ಮಾಡ್ತಾರೋ ಅಶೋಕ್ ಅಣ್ಣಂದು 2 ದಿವಸ ಹೆಸರು ಕೆಡಿಸ್ಬಿಡ್ತಾರೆ. ಏ ರೊಕ್ಕ ತಗೋತಾನು ಹಿಂಸರ್ತಾವ ಅಂದ್ರೆ ಹೋಟ್ ಹಾಕು ಮನಸ್ಸು ಚೇಂಜ್ ಆಗ್ಬೇಕು. ಅವ್ರು ರೊಕ್ಕ ತಗೋತಾನ ನಮ್ಮ ರೊಕ್ಕ ಕೊಡಂಗಿಲ್ಲ. ಅವ್ನು ಜೋಳಿಯಾಗ ರೊಕ್ಕ ಇದ್ರನ ಕೊಡಲ್ಲ, ಅವ್ರ ಮನ್ಯಾಗ ರೊಕ್ಕ ಇದ್ರ ಸಾಲ ಮಾಡ್ಕೊಂಡ್ರಿ. ಈಗ ಎಷ್ಟು ಕಲ್ಸಕ್ಕೆ ಅದು ಖರ್ಚು ಅಂದ್ರೆ 1.5 ಕೋಟಿ ರೂಪಾಯಿ ಬರ್ತದೆ ಈಗಿನ ಕಡೆ. ಅವ್ರ ಕಡೆ ದುಡ್ಡು ಐತಿ, 4 ಫ್ಯಾಕ್ಟ್ರಿ ಇದಾವು, ಅವ್ರು ಕೊಡ್ತಾರೆ ರೊಕ್ಕ. ನಮ್ಮ ಕಡೆ ಏನೂ ಇಲ್ಲ, ನಮ್ಮ ಇರೋದು ಜೋಳಿಗೆ ಬಂದ ಎಲ್ಲಿ ರೊಕ್ಕ ತರ್ಬೇಕು ನಾವು?
ಈಗ ನಿಮ್ಮ ಕಾರ್ಯರೂಪ ಹೇಗೆ ನಡೀತಾ ಇದೆ? ಈ ಗೋಕಾಕ್ ಕ್ಷೇತ್ರದಲ್ಲಿ JDS ಯಾವ ಪರಿಣಾಮಕಾರಿಯಾಗಿ ನೀವು ಮುಂಚೂಣಿಯಲ್ಲಿದ್ದೀರಾ?
ಈಗ ಸದ್ಯ ಇಲ್ಲ ಅಂದ್ರೆ ನಮ್ಮ ಲೆಕ್ಕ 25,000 ಲೀಡಿಂಗ್ ಐತಿ ನಮ್ದು.
ನೋಡಿ, 25,000 ಲೀಡ್ ಅಂತಾರೆ JDSದವರು. ಕಾಂಗ್ರೆಸ್ 25, 125 ವರ್ಷದ ಇತಿಹಾಸ.
ಸರ್ ನಾವು ಅದೇ ಹೇಳ್ತಾ ಇದ್ದೀವಿ ಇಲ್ಲಿ ನಮ್ಮ ಗೋಕಾಕ
ನಿಮ್ಮನ್ನ 20,000 ಹಿಂದೆ ಕೆಡವಿ ಬಿಟ್ಟಿದ್ದಾರೆ ಈಗ. ಇನ್ನು ಬಿಜೆಪಿ ಅವ್ರು ಹೇಳಿಲ್ಲ.
ನಾ ಅದು ಹೇಳ್ತಾ ಇದ್ದೇನೆ, ಅವರಪ್ಪ ಅಭಿಪ್ರಾಯ ಮನಸ್ಸಿಗೆ ಇರ್ಬೇಕಕ್ಕ ಅನ್ನೋ ಅದು ಇಂಟರ್ಫೇರ್.
ನಿಮ್ ಮೂರು ಜನರಿಗೆ ಜನಪರ ಹೋರಾಟಗಾರ ಇದ್ದಾರೆ, ಉತ್ತರ ಕೊಡ್ತಾರೆ.
ನಾ ಅದೇ ಹೇಳ್ತಾ ಇದ್ದೀನಿ, ನಮ್ಮ ಗೋಕಾಕ ತಾಲೂಕಿನ ಯುವಕರು, ಕ್ರೀಡಾ ಪ್ರೇಮಿಗಳು ಶ್ರೀಮಾನ್ ಲಖನನ್ನ ಜಾರಕಿಹೊಳಿಯಲ್ಲಿ ಅವರಿಗೆ ತನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಅವರು ಯಾವಾಗ ತಿರಸ್ಕಾರಲ್ಲ, ಯಾಕಂದ್ರೆ ನಿಮ್ ಘಟಪ್ರಭಾನಲ್ಲಿ ಕ್ರೀಡಾ ಆಡಿಸ್ತಾರೆ, ಗೋಕಾಕದಲ್ಲಿ ಆಡಿಸ್ತಾರೆ.
ನೋಡಿ, ಇಬ್ರು ಗೆಲ್ಲು ಕುದುರೆ ಅಂತೆ, ಗೆಲ್ಲು ಕುದುರೆ ಅಂತೆ.
ಇದ್ರ ಬಗ್ಗೆ ಹೇಳಿ.
ಸರ್, ಇವರು ಕ್ರೀಡೆ ಆಡಿಸಿ ಎಲ್ಲಿ ಬಾರ್ನಾಗ ಇಸ್ಪೇಟ್ ಆಡಿಸಿ ನಾವು ಏನ್ರಿ ಟೀಮ್ ಮಾಡ್ತೇವೆ ಅಂದ್ರೆ ಇದು
ನಿಮ್ಮ ಶಾಸಕರ ಬಗ್ಗೆ ಹೇಳಿ.
So that is wrong expect debate.
ನಡೆಯಂಗಿಲ್ಲ. ಒಂದು ಇದು ಹೇಳ್ತೀನಿ ಕೇಳ್ರಿ, ನಮ್ದು ಬೇಕಾಗಿತ್ತು ಸಾಮಾನ್ಯ ಕಾರ್ಯಕರ್ತರಾಗಿ ಏನು ಕೆಲಸ ಮಾಡಕತ್ತಾರ ಅಂಥ ವ್ಯಕ್ತಿಗಳದೊಂದು ಪಾರ್ಟಿ ಆಗಬೇಕು. ಆ ಒಂದು ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಮಾಡಾಕತ್ತೈತಿ.
Siddaramaiah ಸರ್ಕಾರ ನೋಡಿದ್ರಲ್ಲ ಸರ್,
ಇದ್ರೊಳಗೆ ಯಾವುದೇ ರೀತಿಯಿಂದ ನಮ್ದು ಸಂಶಯ ಇಲ್ಲ, ನಾವು ಭಾರತೀಯ ಜನತಾ ಪಾರ್ಟಿಯವ್ರು ಗೆದ್ದೇ ಗೆಲ್ತೀವಿ.
ಸರ್
ಇವರು ಪ್ರತಿ ಹಗರಣದಲ್ಲಿ ಸಿಲ್ಕೊಂಡ್ಬಿಟ್ಟಿದ್ದಾರೆ. ಜನಪರ ಹೋರಾಟಗಾರ ನೀವು ಕೇಳ್ತಾ ಇದ್ದೀರಿ. ಕಾಂಗ್ರೆಸ್ನವರು ಯಾವ್ಯಾವ ವಾಮ ಮಾರ್ಗಗಳನ್ನ ಹಿಡಿದು ರಾಜಕಾರಣ ಮಾಡ್ತಾರೆ, ಅದನ್ನು ಬಿಜೆಪಿಯವರು ನೇರವಾದ ಆಪಾದನೆ ಮಾಡ್ತಾರೆ. ಈ ಮೂರು ಜನರು ನೀವು ಯಾವ್ದು ಅವರಿಗೆ ನಿಮ್ಮ ಮಾತಿನಿಂದ ಹೇಳ್ತೀರಾ ಹೇಳಿ?
ಈಗ ಸದ್ಯಕ್ಕೆ ಕಾಂಗ್ರೆಸ್ ಮತ್ತು BJP ಅವ್ರಿಗಿಬ್ಬರಿಗೆ ಈಗ ಸದ್ಯ ಉತ್ತರ ಕೊಡ್ತೀನಿ ನಾನು.
JDS ಜನಪರ ಹೋರಾಟ,
ಆ ಹೇಳ್ತಾನ ಅವ್ರಿಗೆ ಹೇಳ್ತಾನಲ್ಲ, ಕೇಳ್ತಾನಲ್ಲ ಅವ್ರಿಗೆ ಹೇಳ್ತಾನ.
ಜೆಡಿಎಸ್ ಪರವಾಗಿಲ್ಲ ಅವರು.
ನಾನು ಇಲ್ಲಿ ಒಂದ್ ಮತ್ತೆ ಹೇಳ್ತಾನೆ, ನಾವು ನಮ್ಮ
ನೋಡಿ, ನಿಮಗೆ JDS ನಂಟ್ ಅಂತ ಹೇಳ್ತಾ ಇದ್ದಾರೆ.
ಆದರೆ ನಾವು ನನ್ನ ಹೋರಾಟದ ಉದ್ದೇಶದ ಬಗ್ಗೆ ಹೇಳ್ತಾನೆ ನಿಮಗ. ಇವತ್ತು ನಮ್ಮ ತಂದೆ ಕೂಡ ಜನರಿಗೆ ಮೋಸ ಮಾಡ್ರೆ ನನ್ನ ತಂದೆ ಹೆಸರು ತಗೊಂಡು ಹೇಳ್ತಾನ, ಅದು ಸರಿಯಲ್ಲ, ತಪ್ಪು ನಿಮ್ದು ಅಂತ ಹೇಳ್ತಾನು. ನಾನು ಅಂಥ ಹೋರಾಟಗಾರು. ಇವ್ರು ಏನೀಗ ಎರಡು ಪಾರ್ಟಿ ಏನು ಅದಾರಲ್ಲ,
ಮೂರು ಪಾರ್ಟಿ.
ಮೂರನ್ನ ಅದ್ರಾಗ ಹೇಳ್ತ, ಅದ್ರ ಹೇಳ್ತಾನೆ, ಇದ್ರದ್ದು ಹೇಳ್ತಾನೆ, ಕೇಳ್ರಲ್ಲ. ಇವು ಎರಡು ಪಾರ್ಟಿ
ಅಂದ್ರೆ ಮೂರನೇ ಪಾರ್ಟಿ ಬಗ್ಗೆ ಆರೋಪಿಸುವಂತದ್ದು ಒಮ್ಮೆಯೂ ಶಾಸಕ ಆಗಿಲ್ಲಲ್ಲ ಇಲ್ಲಿ, JDS ಖಾತೆ ತೆರೆದಿಲ್ಲಲ್ಲ ಇನ್ನು.
ಒಂದ್ ಮಿನಿಟ್ ಈಗ ಹೇಳ್ತಾನೆ ಇವ್ರಿಗೆ.
ಯಾವ ರೀತಿ ಆರೋಪಣೆ ಮಾಡ್ತೀರಿ ನೀವು? JDS ಇನ್ನು ಹೇಳಿ
ಒಂದ್ ಮಿನಿಟ್ ಹೇಳ್ತಾನೆ ಕೇಳ್ರಿ. ಈಗ ದೊಡ್ಡ ಏನು ವಿದ್ವಾಂಸ ಅಲ್ಲ, ದೊಡ್ಡ ಕವಿ ಅಲ್ಲ ಇವರು ಲಕ್ಕಣ್ಣ ಜಾರಕಿಹೊಳಿ, ಏನ್ ದೊಡ್ಡ ಮಹಾತ್ಮನೂ ಅಲ್ಲ.
ಜನಸೇವಕ.
ಏನ್ರಪ್ಪ, ಎಷ್ಟು ಜನ ಸೇವಾ ಮಾಡ್ಯಾನು, ಕಣ್ಣೀರು ರಕ್ತ ಕಣ್ಣೀರು ಹಾಕಾಕತ್ತಾರ ಯಪ್ಪ. ಯಾವೊಂದು ಒಂದು ಹೊಲ ಬಿಂಡು ಸಿತ್ಕಿ ಮಾಡಕ್ ಕೊಡುದಿಲ್ಲ, ಸ್ವಂತ ತಪ್ಸ್ಕೊಂಡ್ ಕ್ಯಾಶಿಂದ ಸ್ವಲ್ಪ ರೊಕ್ಕ ಕೊಟ್ಟು ತಾ ಪ್ಲಾಟ್ ಮಾರುವಂತ ವ್ಯಕ್ತಿ, ಅಂತ ವ್ಯಕ್ತಿಗೆ MLA ಮಾಡಾಕತ್ತಾರ ಅವ್ರು. 25 ಕೋಟಿ ರೂಪಾಯಿ ತೆಗಿ ಪಾರ್ಟಿ ಫಂಡ್ ಕೊಟ್ಟು ತೆಗಿ ತಂದ ಕ್ಯಾಶಿಂದ ರಾಜಕಾರಣ ಮಾಡಾಕತ್ತಾರ ಅವರು.
ನೋಡಿ, ನೇರವಾದ ಆಪಾದನೆ, ನೇರವಾದ ಆಪಾದನೆ.
ಶುದ್ಧ ಸುಳ್ಳು, ಶುದ್ಧ ಸುಳ್ಳು.
ಹಂತ ಸಹೋದರರನ್ನ ಬಿಜೆಪಿ ರತ್ನ ಕಂಬಳಿ ಹಾಕ್ಸಿದೆ. ಹೇಳ್ರಿ ಶಕೀಲ್ ಧಾರವಾಡ್ಕರ್ ಅವರೇ, ದೊಡ್ಡ ಆಪಾದನೆ ಇದು.
ದಯವಿಟ್ಟು ಹೇಳ್ತೇನೆ ಸರ್, ಯಾವುದೇ ರೀತಿಯಿಂದ ಈ ಒಂದು ವ್ಯವಹಾರಕ್ಕೆ ಮತ್ತು ರಾಜಕಾರಣಕ್ಕೆ ಕುಡ್ಸೋದು ಕೆಲಸ ಮಾಡೋದು ಬೇಡ. ದಸ್ಕೀರ್ ಪೈಲವ್ರ ಅಣ್ಣವ್ರ ಬಗ್ಗೆ ನಂಗೆ ಭಾಳ ಅಭಿಮಾನ ಐತಿ. ಯಾಕಂದ್ರೆ ಅವರು ಜನಪರ ಹೋರಾಟಗಾರ ಅದಾರ. ಅವ್ರ ಹೋರಾಟದಾಗ ನಾನು ಭಾಗಿಯಾಗಿದ್ದೀನಿ.
ಆದ್ರೆ ಅವರ ಮಾತಿನಲ್ಲಿ ಸತ್ಯಾಂಶದ ನಿಷ್ಠುರತೆ ಇದೆ.
ಇರ್ಬೋದು ಸರ್,
ನೀವ್ ಯಾಕೆ ಆ ರೀತಿ ನೀವು ಅವರ ಮಾತಿಗೆ ನೀವು ತಕ್ಕ ಉತ್ತರ ಕೊಡ್ತಾ ಇಲ್ಲ?
ಯಾವುದು ತಕ್ಕ.